ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಯಾಕಂದ್ರೆ ಮದುವೆ ಆಗಿ ನಾನು ಹಂಗ ಆಗ್ಬಿಟ್ಟತ್ ನನಗಂತ್ರು. ಮದುವೆ ಆಗಿ ನೀರಿಲ್ಲದ ಬಾಯಾಗ ಕಾಲ್ ಜಾರಿ ಬಿದ್ದಂಗ ಆಗ್ಬಿಟ್ಟತ್ ನನ್ನ ಬಾಳೆ. ನಾನು ಏನ್ ತಿಳಿಬೇಕು, ದಿನ ಆ ಸಂತಿ ತೊಗೊಂಬರ್ರಿ, ಈ ಸಂತಿ ತೊಗೊಂಬರ್ರಿ. ಈಗ ತಲೆ ಹಿಡಿಸ್ಯಾಳ. ಅಲ್ಲಿ ನೋಡಿದ್ರೆ ಕಾಯಿಪಲ್ಲೆ ಎಲ್ಲಾ ತರ ಅಲ್ಲಿ ತುಟ್ಟಿ ಆಗಿಬಿಟ್ಟತಿ. ಏನ್ ಮಾಡ್ಬೇಕು ತಿಳಿಯೋದಾಗೈತಿ. ಯಾಕಂದ್ರೆ ಮದುವೆ ಆಗಿ ನಾನು ಹಂಗ ಆಗ್ಬಿಟ್ಟತ್ ನನಗೆ. ಹಾಕಿನಿ ಏನಾಗತ್ತ ಆಗೋಲ್ಲ. ಬಜಾರ್ಗೆ ಹೋಗಿ ರೊಕ್ಕ ಇದ್ದ ಸಂತಿ ತೊಗೊಂಡ್ ಬರ್ತಾನ. ಎಲ್ಲ ತುಟ್ಟಿ ಕಾಲ್ಮಾನ, ಎಲ್ಲ ಸಂತಿ ಸಸ್ತ ಆಗಲಿಯಪ್ಪ ಬಜಾರ್ದಾಗ. ಈ ಚೀಲ ತುಂಬಾ ಸಂತಿ ಬರ್ಲಿಯಪ್ಪ ಪರಮಾತ್ಮ ಸದ್ಗುರುನಾಥ ಶಿವ ಎನ್ಮ. ಕಿಶೆದ ರೊಕ್ಕ ಬಾಳ ಇಲ್ಲ ಮೊದ್ಲ. ರೊಕ್ಕ ಕಡಿಮೆ ಹೋಗ್ಲಿ, ಶಾಂತಿ ಬಾಳ ಬರ್ಲಿಯಪ್ಪ ಶಿವ ಎನ್ಮ ಪರಮಾತ್ಮ ಸದ್ಗುರುನಾಥ ಶಿವ ಶಿವ. ಈ ಹೆಣ್ಮಕ್ಳು ಎಲ್ಲಿ ಹೋಗ್ಯಾವು ಏನೋ? ಫೋನ್ ಹಚ್ಚಿದ್ರು ಅವರು ಹಚ್ಚಿದ್ರಿ. ಹಾ, ಅವರು ಹಚ್ಚಿದ್ರು. ಹಲೋ ಮಿಸ್ಸಸ.
ಹಲೋ ರೀ.
ಆ ನಾ ಸಂತಿ ಕೊಟ್ಟು ನೋಡ, ಮನಿ ಚಿಲ್ಕ ಹಾಕಿನಿ, ನೀ ಜಲ್ದಿ ಮನಿಗ್ ಬಾ.
ಹ್ಞೂ ರೀ.
ಹಾ ಹಾ, ನಾ ಸಂತಿ ಸಂತಿ ಮಾಡ್ಕೊಂಡ್ ಬರ್ತೇನೆ.
ಚೀಲದ ತುಂಬ ಸಂತಿ ಮಾಡ್ಕೊಂಬರ್ರಿ.
ಏ ನೋಡ್ತಾಳ ಮಾರೈತಿ, ಮೊದ್ಲ ರೊಕ್ಕ ರೊಕ್ಕ ಭಾಳ ಕಡಿಮೆ ಅದಾವ. ಕಂಡಪ್ಟ ಸಂತಿ ಹೇಳಿ ನೀನು. ಏನ್ ಕಾಯಿಪಲ್ಲೆ ಆಟ ತರ್ಲೆ?
ಎಲ್ಲ ಥರ ಕಾಯಿಪಲ್ಯ ತೊಗೊಂಬರ್ರಿ.
ಹಾ
ಫ್ರೆಶ್ ಇರ್ಬೇಕು ನೋಡ್ರಿ.
ಹಾ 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 ಅಲ್ಲ, ಕಾಯಿಪಲ್ಲೆ ಏನ್ ತರ್ಲಿ?
ಚಲೋ ದೊಡ್ಡ ದೊಡ್ಡ ಒಂದು ಕಿಲೋ ಟಮಾಟಿ ಹಣ್ಣು ತೊಗೊಂಬರ್ರಿ.
ಒಂದ್ ಕಿಲೋ ಟಮಾಟೆ ಬ್ಯಾಡ ಮಾರ್ರೆ, ಸುಮ್ ಹುಂಚಿ ಹುಳಿ ಹಾಕಿ ಸಾರು ಮಾಡ್ಕೊಂಡ್ ತಿನ್ನೂನ. ಟಮಾಟಿ ಒಂದು ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕಿಲೋ ಆಗ್ಯಾವ ಈ ವಾರದಾಗ.
ಹೌದ್ರಿ?
ಹಾ, ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕಿಲೋ ಟಮಾಟಿ. ಯಪ್ಪ ಬ್ಯಾಡಪ್ಪ, ಕಾಯಿಪಲ್ಲೆ ಸುದ್ದಿನ ಬೇಡ ಅವ್ವ.
ಏನು ಮಾಡ್ತೀರ ಒಟ್ಟು ಗೊತ್ತಿಲ್ಲ, ಮನೆಗೆ ಟಮಾಟೆ ಹಣ್ಣು ತೊಗೊಂಬರ್ರಿ.
ಏ ಹಲೋ, ನನಗೆ ಒಟ್ಟ ಮತ್ತು ನೂರ ಇಪ್ಪತ್ತು ರೂಪಾಯಿ ಕಿಲೋ ಟಮಾಟೆ ಆಗ್ಯಾವ. ನನಗೆ ಒಟ್ಟ ಜಳ ಜಳ ಟಮಾಟಿ ಹಣ್ಣು ತೊರೆದು ಆಗುದಿಲ್ಲ ನೋಡಿ ಮತ್ತೆ ಹೇಳ್ತನ. ಅದಕ್ಕೆ ತಲೆ ತೆಗಿನಿ ಮೊದಲ.
ಹಂಗಾದ್ರೆ ನೀವು ದಿನಾ ಸಂಜಿನಾಗ ಔಷಧ ಕುಡಿತೀರಲ್ರಿ, ಅದಕ್ಕೆ ರೊಕ್ಕ ಎಷ್ಟು ಕೊಡ್ತೀರಿ?
ಅದನ ಆ ಸರಿ ಸರಿ ಭಾಳ ಇಲ್ಲ. ಹಾ, ದಿವಸ ದಿನ ಒಂದ್ ನೂರು ರೂಪಾಯ್ದ ಅಷ್ಟೇ ಸರಿ ಕುಡಿತೀನಿ ನಾ, ದಿನ ಒಂದ ನೂರು.
ಇದನ್ನ ಹೇಳಕ್ ಜನ್ಮಕ್ಕೆ ನಾಚಿಕ್ ಬರೋದಿಲ್ಲ. ಮೊದಲು ಸರಳ ಟಮಾಟೆ ತೊಗೊಂಬರ್ರಿ.
ಹ್ಞೂ ಹ್ಞೂ ಹ್ಞೂ.